38 ಸೀಟನ್ನು ಪಡೆದಂಥ ಜೆಡಿಎಸ್ಗೆ ಮುಖ್ಯಮಂತ್ರಿ ಪದವಿಯನ್ನು ಬಿಟ್ಟುಕೊಟ್ರು. ಎ ಮಂಜು ಅವರು ನನ್ನ ಆತ್ಮೀಯ ಸ್ನೇಹಿತರು. ಈಗ Devegowda ರ ಹತ್ರ ಭಾಳಷ್ಟು ಜನ ಹೋಗ್ಲಿಕ್ಕೆ ಹಿಂಜರಿತಾರೆ, ಸ್ವಲ್ಪ ಪಾರ್ಶಾಲಿಟಿ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಯಾಕೆ ಭಾಳ ಚೆನ್ನಾಗಿ ಪಾರ್ಶಾಲಿಟಿ ಮಾಡ್ತಾರೆ. ಎಲ್ಲೋ ಒಂದು ಕಡೆ ದೊಡ್ಡದನ್ನ ನಾವು ಪಡೀಲಿಕ್ಕೆ ಸಣ್ಣದನ್ನ ಕಳ್ಕೊಳ್ಬೇಕು.
Hassan ದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪರ ಪ್ರಚಾರ ಮಾಡೋದಕ್ಕೆ MB Patil ಅವರು ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗೆ ನಡೀತಾ ಇದೆ ಪ್ರಚಾರ?
ಪ್ರಜ್ವಲ್ ರೇವಣ್ಣ ಅವರು ಒಬ್ಬ ಯುವಕರಾಗಿದ್ದಾರೆ, ಭಾಳ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂಥವ್ರು ಇದ್ದಾರೆ ಮತ್ತು ನಿರಂತರ ಸಂಪರ್ಕದಲ್ಲಿದ್ದಾರೆ. ಈ ಚುನಾವಣೆಗೋಸ್ಕರ ಅವರು ನೇರವಾಗಿ ಬಂದಂಥವರಲ್ಲ, ಮೊದಲು ಕೂಡ ಈ ಜನರ ಸುಖ ದುಃಖದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಈ Hassan ಮತಕ್ಷೇತ್ರಕ್ಕೆ ತನ್ನದೇ ಆದಂಥ ಭವ್ಯವಾದಂಥ ಒಂದು ಇತಿಹಾಸ ಇದೆ. Devegowಡರನ್ನ ಈ ದೇಶಕ್ಕೆ ಪ್ರಧಾನಮಂತ್ರಿಯಾಗಿ ಕೊಟ್ಟಿರುವಂಥ ನೆಲ ಇದು, ಭೂಮಿ ಇದು. ಅವರ ಒಂದು ಉತ್ತರಾಧಿಕಾರಿಯಾಗಿ ಇವತ್ತೊಂದು ದಿವಸ ಇಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. Devegowಡರು ಸಾಕಷ್ಟು ಈ Hassan ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ ಮತ್ತು ಪ್ರಜ್ವಲ್ ಅವ್ರ ತಂದೆಯವರಾದಂಥ ರೇವಣ್ಣವರು ಅವರು ಕೂಡ ಭಾಳಷ್ಟು ನಾನು ನೋಡಿದ್ದೀನಿ ಅವ್ರನ್ನ. ನಾನು ಮೊದಲು ಕೂಡ ಶಾಸಕನಾಗಿದ್ದಾಗ ನೋಡಿದ್ದೀನಿ. ಅವರು ಇಂಧನ ಸಚಿವರಾಗಿದ್ದಾಗ ಭಾಳ ಒಳ್ಳೆ ರೀತಿಯ ಕೆಲಸವನ್ನು ಇಡೀ ರಾಜ್ಯಕ್ಕೆ ಮಾಡಿದರು. ಆಮೇಲೆ PWD ಸಚಿವರಾಗಿ ಕೂಡ ಭಾಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಮತ್ತು ಯಾವಾಗಲೂ ಕೂಡ ಅವರ ಚಿಂತೆ Hassan ಕಡೆಗೆ ಜಾಸ್ತಿ ಇರ್ತದೆ. ಸ್ವಲ್ಪ ಪಾರ್ಶಾಲಿಟಿ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಯಾಕೆ ಭಾಳ ಚೆನ್ನಾಗಿ ಪಾರ್ಶಾಲಿಟಿ ಮಾಡ್ತಾರೆ. ನಾವೆಲ್ಲ ಅವ್ರ ಜೊತೆ ಜಗಾಡ್ತಾ ಇರ್ತೀವಿ, ನಿಮಗೆ Hassan ಗೆ ಎಷ್ಟು ಕೊಡಿದ್ರೆ ಅಷ್ಟು ನಮಗೂ ಕೊಡಿ ಅಂತ, ನಮ್ಮ ಜಿಲ್ಲೆಗೂ ಕೊಡಿ, Hassan ಗೆ ಎಷ್ಟು ಬಂದಿದೆ ಅಷ್ಟು ನಮಗೂ ಕೊಡಿ ಅಂತೇಳಿ. ಅಂದರೆ ಅಷ್ಟು ಒಂದು Hassan ದ ಮೇಲೆ ಅಭಿವೃದ್ಧಿ ಬಗ್ಗೆ ಅವರ ಒಂದು ಚಿಂತನೆ ಅಡಗಿದೆ. ಹೀಗಾಗಿ ಈ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರು ವಿಶೇಷವಾಗಿ ಅವರು ಯುವಕರಾಗಿರೋದ್ರಿಂದ ಎಲ್ಲರನ್ನೂ ಸಂಪರ್ಕಕ್ಕೆ ಸಿಗಲಿಕ್ಕೆ ಸಾಧ್ಯ ಆಗ್ತದೆ, ಆಕ್ಸೆಸಬಲ್ ಆಗ್ತಾರೆ. ಸೊ ಹೀಗಾಗಿ ಭಾಳಷ್ಟು ಒಂದು ಒಳ್ಳೆಯ ಅಭಿಪ್ರಾಯ ಅವ್ರ ಮೇಲಿದೆ. ಒಳ್ಳೆಯ ಮಾತುಗಾರರು ಕೂಡ, ಒಳ್ಳೆಯ ಕೆಲಸ ಮಾಡುವಂಥ ಒಂದು ಇದನ್ನು ಕೂಡ ಅವ್ರು ಹೊಂದಿದ್ದಾರೆ. ನಿಶ್ಚಿತವಾಗಿಯೂ ಕೂಡ ಈ ಮೈತ್ರಿ ಪಕ್ಷದ ಅಭ್ಯರ್ಥಿಗಳಾಗಿ ಅವರು ನಾಳೆ ಸಿದ್ದರಾಮಯ್ಯ ಅವರು ಕ್ಯಾನ್ವಾಸ್ ಬರ್ತಾ ಇದ್ದಾರೆ, ಎಲ್ಲರೂ Devegowಡರು ಬರ್ತಾ ಇದ್ದಾರೆ. ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಅವರು ಕನಿಷ್ಠ ಪಕ್ಷ 2-3 ಲಕ್ಷ ಮತಗಳಿಂದ ಅಂತರಿಂದ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಸಂಪೂರ್ಣವಾದಂಥ ವಿಶ್ವಾಸ ನನಗಿದೆ ಮತ್ತು ಜನರನ್ನು ನೋಡುವ ಹುರುಪನ್ನು ನೋಡಿದಾಗ ಕೂಡ ಅದು ವ್ಯಕ್ತ ಆಗ್ತಾ ಇದೆ.
ಎಸ್ ಸರ್, ಇವತ್ತು ನೀವು ತುಂಬ ಹತ್ತಿರದಿಂದ ಪ್ರಜ್ವಲ್ ರೇವಣ್ಣ ಅವರನ್ನ ನೋಡ್ತಾ ಇದ್ದೀರಾ ಬೆಳಗ್ಗೆಯಿಂದ ಪ್ರಚಾರದಲ್ಲಿ. ನೀವೇ ಹೇಳ್ದಂಗೆ ಭಾಷಣದಲ್ಲಿ ಅವರಿಗೆ 28 ವರ್ಷ, ಯುವ ನಾಯಕ ಅಂತ ಹೇಳಿದ್ರಿ.
ಹೌದು
ಅವರ ಹುರುಪನ್ನು ನೋಡ್ತಾ ಇದ್ರೆ, ಅವರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ರೆ ನಿಮ್ಗೆ ಏನು ಅನ್ಸುತ್ತೆ Hassan ದಲ್ಲಿ?
ನೋಡಿ, ಯುವಕರಾಗೋದ್ರಿಂದ ಒಂದು ನ್ಯಾಚುರಲ್ ಅಡ್ವಾಂಟೇಜ್ ಇರ್ತದೆ. ಈಗ Devegowಡರ ಹತ್ರ ಭಾಳಷ್ಟು ಜನ ಹೋಗ್ಲಿಕ್ಕೆ ಹಿಂಜರಿತಾರೆ. ಯುವಕರಾದ ಬಗ್ಗೆ he becomes more accessible, ಜನರಿಗೆ ಅವರು ಸಂಪರ್ಕನಾಗ ಸಿಗ್ತಾರೆ, ಹೋಗಿ ಭೇಟಿ ಆಗುವ ಎಲ್ಲ ಹೋಗಿ ಭೇಟಿ ಆಗೋಣಪ್ಪ ಅಂತ ಬರ್ತಾರೆ ಜನ.
ಸೊ ಸ್ವಾಭಾವಿಕವಾಗಿ ಸಮಸ್ಯೆಗಳ ಗಮನಕ್ಕೆ ಬರ್ತವೆ. ಎಲ್ಲೋ ಕಡೆ ಒಂದು ದೊಡ್ಡವ್ರು ಅಂದಮೇಲೆ ಎಲ್ಲಪ್ಪ ಹೆದರ್ಕೋತಾರೆ, ಯಾರ ಮುಖಾಂತರನೇ ಹೋಗಬೇಕಾಗ್ತದೆ, ಇದೆಲ್ಲವೂ ಕೂಡ ತಪ್ತದೆ. ನೇರವಾಗಿ ಅವ್ರು ಹೋಗಿ ಭೇಟಿಯಾಗೋನು, ಯುವಕರಿದ್ದಾರೆ ಅಂತ ಅನ್ನೋದು ಆ ಒಂದು ಅಡ್ವಾಂಟೇಜ್ ಇವತ್ತೊಂದು ಸಹ ಇದು ಇರ್ತದೆ. ಮತ್ತು ನಾನು ನೋಡ್ತಾ ಇದ್ದೆ ಬರುವಾಗ, ಅಣ್ಣ ಇವು ಈ ಗ್ರಾಮದಲ್ಲಿ, ಈ ಆಳೂರು ಗ್ರಾಮದಲ್ಲಿ ಒಂದು ಸಮಸ್ಯೆ ಇದೆ, ಅಲ್ಲಿ ಈ ಆನೆಗಳ ಸಮಸ್ಯೆ ಭಾಳ ಇದೆ, ಅಲ್ಲಿ ಒಂದು ಎಲಿಫೆಂಟ್ ಕಾರಿಡಾರ್ ಆಗಬೇಕು. ಸೊ ಇವೆಲ್ಲನೂ ಕೂಡ ಅರ್ಥೈಸ್ಕೊಂಡಿದ್ದಾರೆ. He knows the problems. ಈಗ ಸಮಸ್ಯೆಗಳು ಅವ್ರಿಗೂ ತಿಳಿದಿದೆ. ನಿಶ್ಚಿತವಾಗಿ ಅವರು ಒಬ್ಬ ಒಳ್ಳೆಯ ನಾಯಕರಾಗ್ತಾರೆ, ಒಳ್ಳೆಯ ಸಂಸದರಾಗ್ತಾರೆ. Hassan ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ ಒಂದು ಉತ್ತಮ ಸಂಸದರಾಗಿ ಕೆಲಸ ಮಾಡ್ತಾರೆ.
ಸರ್, ಹಿರಿಯ ನಾಯಕರಾಗಿ, ಕಾಂಗ್ರೆಸ್ನ ಹಿರಿಯ ನಾಯಕರಾಗಿ ಎಂ ಬಿ ಪಾಟೀಲರು, ಎ ಮಂಜು ಅವರು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗಿದ್ದಾರೆ. ಎ ಮಂಜು ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಗೆದ್ದಂಥವ್ರು, ಕಳೆದ ಬಾರಿ ಸಚಿವರಾಗಿದ್ದಂಥವ್ರು. ಇದು ನಿಮಗೆ ಕಾಂಗ್ರೆಸ್ನಲ್ಲಿ ದೋಸೆ ಸರ್ಕಾರಕ್ಕೆ ಸ್ವಲ್ಪ ಹಿನ್ನಡೆ ಆಗ್ಬೋದಾ ಅಂತ?
ನೋಡಿ, ಎ ಮಂಜು ಅವರು ನನ್ನ ಆತ್ಮೀಯ ಸ್ನೇಹಿತರು, ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಅವರು ಕೂಡ ಸಚಿವರಾಗಿದ್ದಂಥವ್ರು. ಆದರೆ ಎಲ್ಲೋ ಒಂದು ಕಡೆ ಅವರು ಅರ್ಥೈಸ್ಕೊಳ್ಬೇಕಾಗಿತ್ತು, ಇದು ಸಮ್ಮಿಶ್ರ ಸರ್ಕಾರ. ಸಮ್ಮಿಶ್ರ ಸರ್ಕಾರ ಮಾಡಿದಂಥ ಉದ್ದೇಶ ಏನಿದೆ, ಒಂದು ಜಾತ್ಯತೀತ ಪಕ್ಷ ಇಲ್ಲ ಆಗಬೇಕು, ಈ ಕೋಮುವಾದಿ ಪಕ್ಷವನ್ನು ದೂರ ಇಡಬೇಕು ಅಂಥೇಳಿ. ನಮಗೆ 80 ಸೀಟ್ಗಳು ಬಂದಿತ್ತು. 80 ಸೀಟ್ಗಳು ಬಂದಾಗೂ ಕೂಡ ರಾಹುಲ್ ಗಾಂಧಿಯವರು 38 ಸೀಟನ್ನು ಪಡೆದಂಥ ಜೆಡಿಎಸ್ಗೆ ಮುಖ್ಯಮಂತ್ರಿ ಪದವಿಯನ್ನು ಬಿಟ್ಟುಕೊಟ್ರು. ನಮಗೆ ಮುಖ್ಯಮಂತ್ರಿ ಬಿಟ್ಟು ಕೇಳಬೇಕಾಗಿತ್ತಲ್ಲ. ಎಲ್ಲೋ ಒಂದು ಕಡೆ ದೊಡ್ಡದನ್ನು ನಾವು ಪಡೀಲಿಕ್ಕೆ ಸಣ್ಣದನ್ನು ಕಳ್ಕೊಳ್ಬೇಕಾಗ್ತದೆ. ಅದನ್ನು ಮಂಜು ಅವರು ಅರ್ಥೈಸ್ಕೊಳ್ಳಲ್ಲಿ ವಿಫಲರಾಗಿದ್ದಾರೆ. ಬಹುಶಃ ಈ ತಪ್ಪು ಹೆಜ್ಜೆಯನ್ನು ಅವ್ರು ಇಡಬಾರ್ದಾಗಿತ್ತು, ಇಟ್ಟಿದ್ದಾರೆ. ಆದರೆ ಇದರಿಂದ ಯಾವುದೇ ಪರಿಣಾಮ ಆಗೋದಿಲ್ಲ. ನಿಶ್ಚಿತವಾಗಿಯೂ ಕೂಡ ಪ್ರಜ್ವಲ್ ರೇವಣ್ಣವ್ರಿಗೆ ಇವತ್ತು ಜಯ ಸಿಕ್ಕೇ ಸಿಗ್ತದೆ. ಭಾಳ ದೊಡ್ಡ ಅಂತರದಿಂದ ಅವರು ಗೆಲ್ತಾರೆ.
ಸರ್, ಇವತ್ತು ಎಂ ಬಿ ಪಾಟೀಲರು ನಮ್ಮ Hassan ಕ್ಕೆ ಬಂದಿದ್ದೀರಾ, ಮಂಡ್ಯಕ್ಕೆ ಹೋಗ್ತೀರಾ ಅಂತ ಪ್ರಚಾರಕ್ಕೆ? ಮಂಡ್ಯಕ್ಕೆ
ನಾನು ಈಗ ನಾಳೆ ವಿಜಯಪುರಕ್ಕೆ ಹೋಗ್ತಾ ಇದ್ದೀನಿ. ವಿಜಯಪುರಕ್ಕೆ ಹೋದ್ಮೇಲೆ ನಾಡಿದ್ದು ಗುಲ್ಬರ್ಗಕ್ಕೆ ಹೋಗ್ತಾ ಇದ್ದೀನಿ. ಗುಲ್ಬರ್ಗ ಬಂದಮೇಲೆ ಮತ್ತೆ ಒಂದು ದಿವಸ ಶೋಲಾಪುರಕ್ಕೆ ಹೋಗ್ತಾ ಇದ್ದೀನಿ, ನೆರೆ ಶೋಲಾಪುರಕ್ಕೆ, ಯಾಕಂದ್ರೆ 18ಕ್ಕೆ ಮುಗೀತದೆ ಅದರಲ್ಲೂ ಕೂಡ. ಅದು ಮುಗಿಸಿ ಧಾರವಾಡಕ್ಕೆ ಒಂದು ದಿವಸ ಹೋಗ್ತಾ ಇದ್ದೀನಿ. ಧಾರವಾಡ ಆದಮೇಲೆ ಬೀದರ್ಗೆ ಹೋಗ್ತಾ ಇದ್ದೀನಿ. ಆಮೇಲೆ 4 ದಿವಸ ಇರ್ತದೆ. ಆ 4 ದಿವಸದಲ್ಲಿ ಸಭೆ ಸಿಕ್ಕರೆ ಇನ್ನೂ ಒಂದು
ಮಂಡ್ಯಕ್ಕೆ ಹೋಗ್ತೀರಾ
ಒಂದು ಕಡೆ ಮಂಡ್ಯಕ್ಕೆ ಹೋಗುವಂಥ ಪ್ರಯತ್ನ ಮಾಡ್ತೇನೆ.
ಸರ್? ಕೊನೆಯದಾಗಿ, ಈಗ Hassan ಕ್ಕೆ ನೀವು ಪ್ರಚಾರಕ್ಕೆ ಬಂದಿದ್ದೀರಾ, ಓವರಾಲ್ ಒಂದಷ್ಟು ಸಮಸ್ಯೆಗಳ ಬಗ್ಗೆ ನೀವು ಪ್ರಜ್ವಲ್ ರೇವಣ್ಣ ಜೊತೆ ಕುತ್ಕೊಂಡು ಚರ್ಚಿಸಿರ್ತೀರಾ. ಏನು Hassan ಕ್ಕೆ ಏನೆಲ್ಲ ಸಮಸ್ಯೆ ಇದೆ, ಪ್ರಜ್ವಲ್ ರೇವಣ್ಣ ಅವರು ಗೆದ್ದು ಬಂದರೆ ಏನು ಮಾಡಬಹುದು ಅಂತ ನಿಮ್ಮ ಪ್ರಕಾರ ಹೇಳಿ?
ಪ್ರಜ್ವಲ್ ರೇವಣ್ಣವ್ರು ಗೆದ್ದ ಮೇಲೆ ಇವತ್ತು ಸಂಸದರಾಗಿ, ವಿಶೇಷವಾಗಿ ಶಾಸಕರ ಕರ್ತವ್ಯಗಳು ಬೇರೆ ಇರ್ತವೆ, ಸಂಸದರ ಕರ್ತವ್ಯಗಳು ಬೇರೆ ಇರ್ತವೆ. ಉದಾಹರಣೆಗಾಗಿ ರೈಲ್ವೆ ಇದು ಆಗಲಿ, ಏರೋಡ್ರೋಮ್ ಆಗಲಿ, ಆಮೇಲೆ ನಿಮ್ಮ ರೈಲ್ವೆ ಇದು ಇನ್ನಿತರ ನಿಮ್ಮ ಟೆಲಿಫೋನ್ ನೆಟ್ವರ್ಕ್ ಆಗಲಿ, ಇವೆಲ್ಲವೂ ಕೂಡ ಹೆಚ್ಚಿನದಾಗಿ ಇವರು ಬರುವಂಥ, ಇನ್ನು ಕೇಂದ್ರದಿಂದ ಬರುವಂಥ ಅನುದಾನ ಇದಾವೆ. ಸೆಂಟ್ರಲ್ ರೋಡ್ ಫಂಡ್ ಇರ್ಬೋದು, ಮತ್ತೊಂದು ಇರ್ಬೋದು, ಆಮೇಲೆ ಕೆಲವೊಂದು ನೀರಿನ ಯೋಜನೆಗಳು. ನಾನು ಹಿಂದೆ ಜಲಸಂಪನ್ಮೂಲ ಸಚಿವನಾಗಿದ್ದಾಗೂ ಕೂಡ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ. ಇಲ್ಲಿ ಎತ್ತಿನಹೊಳೆ ಯೋಜನೆ ಇರಲಿ, ಸಕಲೇಶಪುರಕ್ಕೆ ನಾವು ಸುಮಾರು 150 ಕೋಟಿ ರೂಪಾಯಿಯನ್ನು ರೋಡ್ ರಸ್ತೆಗಳಿಗೆ ಕೊಟ್ಟಿದ್ವಿ. ನಮ್ಮ ಹಿರಿಸಾವೆ ಯೋಜನೆ, ಜಾವಗಲ್ ಕೆರೆ ತುಂಬುವಂಥ ಯೋಜನೆಗಳು, ಇವೆಲ್ಲನೂ ಕೂಡ ನಾವು ಕೆಲವು ಕೆಲಸಗಳನ್ನ ನಾನು ಮಾಡಿದ್ದೀನಿ. ನಾನು ಈ ಚಿರಪರಿಚಿತ ಇದ್ದೇನೆ ಈ ಒಂದು ಭಾಗದಲ್ಲಿ. ಹೀಗಾಗಿ ಸ್ವಾಭಾವಿಕವಾಗಿ ರಾಜ್ಯ ಸರ್ಕಾರದಿಂದ ಅವರು ಒಂದು ಚಿಕ್ಕಪ್ಪನೇ ಇವತ್ತು ದಿವಸ ಮುಖ್ಯಮಂತ್ರಿ ಆಗಿದ್ದರಿಂದ ಮತ್ತು ಹಿರಿಯರಾದಂಥ Devegowda ರ ಒಂದು ಆಶೀರ್ವಾದ ಇರೋದ್ರಿಂದ ರಾಜ್ಯ ಸರ್ಕಾರದ ಕೆಲಸಗಳನ್ನ ಮತ್ತು ಕೇಂದ್ರ ಸರ್ಕಾರದ ಕೆಲಸಗಳನ್ನು ಎರಡೂ ಕೂಡ ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಸಂಪೂರ್ಣವಾದಂಥ ವಿಶ್ವಾಸ ಇದೆ, ಮಾಡಬೇಕನ್ನೋ ಒಂದು ಛಲ ಅವರಲ್ಲಿದೆ, ಹುಮ್ಮಸ್ಸು ಇವತ್ತೊಂದು ದಿವಸ. So is a promising youngster.
One India ಮೂಲಕ Hassan ಜನತೆಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟ?
Hassan ಜನಕ್ಕೆ ಹೇಳ್ತಿದ್ದು ಒಂದು ಒಳ್ಳೆಯ ಅವಕಾಶ, ಒಳ್ಳೆಯ ಅಭ್ಯರ್ಥಿಯನ್ನು ನಿಮ್ಗೆ ಸಿಕ್ಕಿದ್ದಾರೆ. ಈ ಅವಕಾಶವನ್ನು ಕಳ್ಕೊಬೇಡಿ. ಪ್ರಜ್ವಲ್ ರೇವಣ್ಣ ಅವ್ರನ್ನ ಭಾಳ ಅತ್ಯಂತ ಹೆಚ್ಚಿನ ಮತಗಳಿಂದ ಸುಮಾರು 2-3 ಲಕ್ಷ ಮತದಿಂದ ಆರಿಸಿ ಕಳಿಸ್ರಿ. ನಾವು ಸಂಪೂರ್ಣವಾಗಿ ವಿಶ್ವಾಸವನ್ನು ಹೊಂದಿದ್ದೀವಿ. ಅವರು ಒಬ್ಬ ಒಳ್ಳೆಯ ನಾಯಕರಾಗಿ ಪರಿವರ್ತನೆ ಆಗ್ತಾರೆ. ನಿಮ್ಮ ಏನು ನಿರೀಕ್ಷೆ ಇದೆ ಅದು ಹುಸಿಯಾಗೋದಿಲ್ಲ. ನಿಮ್ಮ ನಿರೀಕ್ಷೆಗಿಂತ ಜಾಸ್ತಿ ಅವರು ತುಂಬ ಕೆಲಸವನ್ನು ಮಾಡ್ತಾರೆ. ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ.
Okay sir, thank you, thank you sir. ಇದಿಷ್ಟು ಗೃಹ ಸಚಿವ MB Patil ಅವರ ಮಾತು. ನಮಸ್ಕಾರ.